ಹ್ಮ್
ಒಂದು ಕಾಶಿಗೆ ಓಡೋಗ್ಬಿಡೋಣ, ಎಲ್ಲ ಬಿಟ್ಬಿಟ್ಟು ಸತ್ತೋಗ್ಬಿಡ್ಬೇಕು. ಬೇರೆಯವ್ರಿಗೆಲ್ಲ ಗೋಳ ಹಾಕ್ಬಿಟ್ಟು ಗೋಡೆ ಸೇರಿಸ್ಬಿಡ್ತಾರೆ, ಇಲ್ದೇ ಇರೋದಾರ ರೌಡಿ ಜಂಪ್ಗಳೆಲ್ಲ.
ನಮ್ಗೆ
ಪೊಲೀಸ್ ಅವರಂತೂ ಬಿಲ್ಕುಲ್ ಮರ್ಯಾದೆ ಕೊಡೋದಿಲ್ಲ ಸರ್.
ಹ್ಮ್
ಹೋಗ್ಬಿಟ್ಟು ಬಡ್ದು ಬಡ್ದು ದುಡ್ಡು ಕಿತ್ಕೊಂಡ್ ಕಳ್ಸೋದು. ಹೆಂಗಂದ್ರೆ ಸರ್, ಏನೇ ಟ್ರ್ಯಾಪ್ ಮಾಡ್ಲಿ 2 ದಿನ ಇಲ್ಲ 3 ದಿನ ನಮ್ಮವ್ರ ಫೇಸ್ಬುಕ್ ಸಂಘಟನೆ ಹಿಂಘಟನೆ ಎಂಟರ್ ಕರ್ನಾಟಕ auto ಫೀಲ್ಡ್ಗೆ ಸುದ್ದಿ ಮುಟ್ಬಿಡ್ಬೇಕು, ಈ ತರ ಒಂದು ವಿಷಯ ನಡೀತೈತಂತೆ ಅಂತ.
ಹ್ಮ್ ಹ್ಮ್
ಅವ್ನು ಯಾವ ನಾನು ಸಿಕ್ಕರೆ ಅವ್ನು ಹಿಡ್ಕೊಂಡ್ ಬರಲ್ಲ ಫಸ್ಟು, ಅವನ್ನ ಫಸ್ಟ್ ಓಡಿಸ್ಬಿಡ್ಬೇಕು.
ಹ್ಮ್
ಅದು ನಡೆದಿತ್ತು ಸರ್, ಇದು ಅದು ನಡೆಯೋದೇ ನಡೆದಿತ್ತು.
ಹ್ಮ್ ಹ್ಮ್
ಬಟ್ ಯಾಕಂದ್ರೆ ಎಲ್ಲರೂ ಅಲರ್ಟ್ ಆಗ್ಬಿಟ್ರು, ಇಮಿಡಿಯೇಟ್ಲಿ ಅಲರ್ಟ್ ಮಾಡ್ಬಿಡ್ತಾರೆ. ಯಾಕಂದ್ರೆ ನಮ್ಮ ಇವಾಗಿಂದಲ್ಲ ಸರ್, ಈಗ ನಾವು ಇನ್ಸ್ಟಾಗ್ರಾಮು ಯೂಟ್ಯೂಬು ನಾವಿದ್ದೀವಿ, ನಮ್ಮನ್ನ ಫೇಸ್ಬುಕ್ಕಲ್ಲಿ ಅಲರ್ಟ್ ಮಾಡ್ಬಿಡೋರು ಸರ್.
ಹ್ಮ್ ಹ್ಮ್ ಹ್ಮ್
ಫೇಸ್ಬುಕ್ಕಲ್ಲಿ ನಮ್ಮ ಯೂನಿಯನ್ ಲೀಡರ್ಸ್ ಎಲ್ಲ ಫೇಸ್ಬುಕ್ಕಲ್ಲಿ ಇರೋದು, ಯೂನಿಯನ್ ಲೀಡರ್ಸ್ ಎಲ್ಲ.
ಹ್ಮ್
ಆ ಥರ ಏನಾನ ಒಂದು ಸುದ್ದಿ ಬಂದರೆ ಫಸ್ಟ್ ಅವ್ರ ಸಂಘಟನೆಗೆ ಹೋಗ್ಬಿಡ್ತದೆ ಮ್ಯಾಟ್ರು, ಇದು ಈ ಥರ ಐತೈತೆ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ಅಧ್ಯಕ್ಷರು ಏನು ಮಾಡ್ಬಿಡೋರು, ನಮ್ಮ ಸಂಘಟನೆ ಅಧ್ಯಕ್ಷರುಗಳು ಎಲ್ಲರೂ ಒಂದು ಫೇಸ್ಬುಕ್ ಲೈವ್ ಮುಖಾಂತರ ಎಲ್ಲರಿಗೂ ತಿಳಿಸೋದು, ಈ ಥರ ನಡೀತಾ ಇದೆಯಂತೆ, ಈ ಥರ ಸ್ವಲ್ಪ ಹುಷಾರಾಗಿದ್ಬಿಡ್ರಪ್ಪ ಅಂದ್ಬಿಟ್ಟು ಇಮಿಡಿಯೇಟ್ ಆಕ್ಟಿವೇಟ್ ಆಗ್ಬಿಡ್ತೀವಿ ಎಲ್ಲರೂ.
ಹ್ಮ್ ಹ್ಮ್ ಹೌದು. ಇವಾಗ ಕಮ್ಮಿ ಆಗಿಲ್ಲಲ್ಲ ಸರ್ ಅದು?
ಇಲ್ಲ ಸರ್, ಏನು ಕಮ್ಮಿ ಆಗಿಲ್ಲಲ್ಲ, ಎಲ್ಲೂ ಇಲ್ಲಲ್ಲ ಈಗ.
ಇಲ್ಲ.
ಇಲ್ಲ ಸರ್, ಇದ್ರೂ ಯಾರೋ ಒಬ್ರು ಪೆಂಗುಗಳೇ.
ಹ್ಮ್ ಹ್ಮ್
ಅದೇ ಫೇಸ್ಬುಕ್ಕು ಇನ್ಸ್ಟಾಗ್ರಾಮು ಇವು ಯಾವುದು ಯೂಸ್ ಮಾಡಲ್ಲ ಹಳೆ ಕಾಲದ ಜನಗಳು,
ಹ್ಮ್ ಹ್ಮ್
ಅಂಕಲ್ ಅವರು ತುಂಬ ವಯಸ್ಸಾದವ್ರು ಇರ್ತಾರಲ್ಲ, ಅಂಥವ್ರನ್ನ ಅದು ಇದು ನಾವು ಅವ್ರನ್ನೆಲ್ಲ ನಮ್ಮ ಸ್ಟ್ಯಾಂಡಲ್ಲಿ ಇರೋರ್ನೆಲ್ಲ ಜಾಗೃತಿ ಮಾಡ್ಬಿಟ್ಟಿದೀವಿ, ಈ ಥರ ನಡೀತೈತೆ ಅಂತ.
ಹ್ಮ್ ಅದೇ.
ಅಲ್ಲಿ ಕುತ್ಕೊಂಡಿದ್ರು ಗೊತ್ತಾ ಇವಾಗ TS ಆಟೋದಲ್ಲಿ ಒಬ್ರು, ಅವ್ರು ಅದೇ ಥರ ಕ್ಯಾಂಡಿಡೇಟ್.
ಹ್ಮ್ ಹ್ಮ್ ಹ್ಮ್
ಅವ್ರಿಗೆಲ್ಲ ಸಾರ್ ನೀವು ಹಿಂಗೆ ಅನ್ಕೊಂಡಿದ್ದೀರಾ, ನಮ್ಮ ಅಲ್ಲಿ ಸ್ಟ್ಯಾಂಡಲ್ಲಿ ಇರೋರು ನಮ್ಮ ಸೀನಿಯರ್ಸ್ಗಳೆಲ್ಲ ವಾಟ್ಸಪ್ ಇದು ಇನ್ಸ್ಟಾಗ್ರಾಮ್ ಮೂಸೋದೇ ಇಲ್ಲ ಅವರು.
ಹ್ಮ್ ಹ್ಮ್
ಇನ್ಸ್ಟಾಗ್ರಾಮು ಫೇಸ್ಬುಕ್ ಅಂತೂ ಇದು ಯೂಟ್ಯೂಬ್ ಅಂತೂ ಕೇಳಲೇಬೇಡಿ, ಫುಲ್ಲು ಫೇಸ್ಬುಕ್ಕಲ್ಲೇ ಆಕ್ಟಿವೇಟು.
ಹ್ಮ್ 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 ಹ್ಮ್
ಅದರಲ್ಲಿ ಏನು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇಲ್ಲ, ಪ್ರೋಮೋ ಇಲ್ಲ, ಏನೂ ಇಲ್ಲ.
ಹ್ಮ್ ಹ್ಮ್
ಸೀದಾ ಬರೋದು, ಕುತ್ಕೊಳ್ಳೋದು, ಹಿಂಗೆ ಹಿಂಗೆ ನಡೀತೈತಂತೆ ಹುಷಾರಾಗಿರಪ್ಪ ಅಂದ್ಬಿಟ್ಟು ಹೋಯ್ತಾ ಇರೋದು, ಮುಗೀತ್ ಕೆಲಸ.
ಹ್ಮ್ ಮುಗೀತು ಕೆಲಸ. ಹಾಂ.
ಅದು ಕ್ಲಿಯರ್ ಕಟ್ಟಾಗಿ ಪಿನ್ ಟು ಪಿನ್ನು ಹೇಳಿದ ಪಾಯಿಂಟ್ನೇ ಒತ್ತಿ ಒತ್ತಿ 3 ಸರಿ ಹೇಳ್ತಾರೆ ನಮ್ಮ ಯೂನಿಯನ್ ಲೀಡರ್ಸು, ಕಿವಿಗೆ ಹೋಗ್ಬೇಕು ಆ ಥರ.
ಹ್ಮ್ ಕಿವಿಗೆ ಹೋಗ್ಬೇಕದು. ಹ್ಮ್ ಹ್ಮ್
ಅದರಿಂದ ಇವರೆಲ್ಲ ಜಾಗೃತರಾಗ್ಬಿಡ್ತಾರೆ ನಮ್ಮ ಆಟೋ ಚಾಲಕರು.
ಹೌದೌದು.
ಇವಾಗ ನಾವೆಲ್ಲ ಬಂದಮೇಲೆ ಇನ್ಸ್ಟಾಗ್ರಾಮಲ್ಲಿ ಅದರಲ್ಲಿ ಇದ್ರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಆಯಿತು ಅನ್ಕೊಂತೀನಿ.
ಹ್ಮ್ <laughs> ಎಲ್ಲ.
ಫೇಸ್ಬುಕ್ಕಲ್ಲಿ ಯಾವಾಗಿಂದನೂ ಹಂಗೆ ಇದೆ ಸರ್, ಆಟೋದವ್ರದ್ದು ಫೇಸ್ಬುಕ್ಕಲ್ಲಿ ಯಾವಾಗಿಂದನೂ ಹಂಗೆ ಇದೆ.
ಹೌದೌದು, ಕರೆಕ್ಟ್. ಹ್ಮ್
ಒಂದು ಸ್ವಲ್ಪ ಜಾಸ್ತಿ ಆಡಿಯನ್ಸ್ಗೆ ರೀಚ್ ಆಗಿದ್ದು ಅಂದರೆ ಇನ್ಸ್ಟಾಗ್ರಾಮಲ್ಲಿ ಆಟೋ ಚಾಲಕರುಗಳು ಬಂದ ಮೇಲೇ ಇನ್ಸ್ಟಾಗ್ರಾಮಲ್ಲೂ ಕ್ರಿಯೇಷನ್.
ಇನ್ಸ್ಟಾಗ್ರಾಮ್. ಇವಾಗ ತುಂಬಾ ಜನ ಆಟೋ ಚಾಲಕರು ಮುಂಚೆ ಏನ್ ಮಾಡ್ತಾವ್ರೆ ಅದ್ರ ಜೊತೆಗೆ ಇದನ್ನು ಸ್ವಲ್ಪ ತುಂಬಾ ಜನ ಸ್ಟಾರ್ಟ್ ಮಾಡಿದ್ದಾರೆ. ಇನ್ಸ್ಟಾಗ್ರಾಮ್ ಅಲ್ಲಿ ರೀಲ್ಸ್ ಮಾಡೋದಾಗ್ಲಿ, ಇಲ್ಲ ಏನೋ ಒಂದು ಇನ್ಫಾರ್ಮೇಶನ್ ಆಟೋ ಬಗ್ಗೆ ಇನ್ಫಾರ್ಮೇಶನ್ ಕೊಡೋದಾಗ್ಲಿ, ಪ್ರತಿಯೊಂದು ಫೀಲ್ಡಲ್ಲಿ ಆಕ್ಟಿವ್ ಆಗಿದ್ದಾರೆ ಇವಾಗ.
ಹಾಂ ಸರ್, ಫೀಲ್ಡಲ್ಲಿ ಪ್ರತಿಯೊಂದು ಫೀಲ್ಡಲ್ಲಿ ಆಕ್ಟಿವ್ ಆಗಿದ್ದಾರೆ ಸರ್.
ಕ್ಯಾಬಲ್ಲಿ ಆಗಿರ್ಬೋದು.
ಏನು ಅಂದರೆ ಇನ್ನೊಂದು ಹೇಳ್ತೀನಿ ನೋಡ್ರಿ, ಎಷ್ಟೋ ಜನ ಕಾಂಟೆಂಟ್ ಕ್ರಿಯೇಟರ್ಸ್ಗಳು ಕಾಂಟೆಂಟ್ ಮಾಡ್ತಾವ್ರೆ, ಯೂಟ್ಯೂಬಲ್ಲಿ ಆಗಿರ್ಬೋದು, ಏನರಲ್ಲೇ ಆಗಿರ್ಬೋದು.
ಹ್ಮ್ ಹ್ಮ್ ಹೌದು.
So make for money.
ಹ್ಞೂ. ಬಟ್ ಎಲ್ಲರಿಗೂ ಬರೋಲ್ಲ ಅಲ್ಲ?
ಅಲ್ಲ, ಬರಲ್ಲ ಅಂತಲ್ಲ, ಅದರಿಂದ ಅದೇ ಒಂದು ಕೆಲಸ ನಮಗೆ, ಅದರಿಂದ ಏನೋ ಒಂದು ದುಡ್ಡು ಬರ್ಬೋದು ಮುಂದಿನ ದಿನಗಳಲ್ಲಿ ನಮಗೆ ಒಂದು ಆಸೆ.
ಹ್ಞೂ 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 ಹ್ಞೂ. ಓಕೆ, ಒಂದು ಆಸೆ ಇನ್ ಫ್ಯೂಚರ್ ಏನಾದರೂ ನಾವು ಅರ್ನ್ ಮಾಡಬೇಕು.
ಇನ್ ಫ್ಯೂಚರಲ್ಲಿ ಎಲ್ಲ ಅಂದರೆ ಯಾವ್ಯಾವ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳೆಲ್ಲ ಯಾವ್ಯಾವ ಥರ ಎಲ್ಲ ಹೋಗಿದ್ದಾರೆ.
ಹ್ಞೂ ಹ್ಞೂ
ಬಟ್ ಸುಮಾರು ಕಡೆ ಕೇಳಿದ್ದೀವಿ ನಾವು ಕೂಡ ಯೂಟ್ಯೂಬಲ್ಲಿ ಅರ್ನ್ ಮಾಡ್ಬೋದು ಅನ್ನೋ ವಿಚಾರನ ಅಲ್ವಾ.
ಹ್ಞೂ ಹ್ಞೂ. ಹೌದು.
ಇವಾಗ ನಾನೊಬ್ಬ ಆಟೋ ಚಾಲಕನಾಗಿ ಹೇಳ್ತೀನಿ ಸರ್, ಪ್ರತಿಯೊಬ್ಬ ಆಟೋ ಚಾಲಕರು ಯಾರೂ ನನಗೆ ಗೊತ್ತಿರೋಂಗೆ ಅರ್ನ್ ಮಾಡಬೇಕು ಅಂತ ಇದರಲ್ಲಿ ಏನೂ ಮಾಡ್ತಾ ಇಲ್ಲ,
ಹ್ಞೂ ಹ್ಞೂ. ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಅರ್ನ್ ಮಾಡ್ಬೇಕಂತ ಮಾಡ್ತಾಯಿಲ್ಲ.
ಹೆಸರು ಮಾಡಬೇಕು ನಾನಂತೂ.
ಹ್ಞೂ.
ಇವನು ಮಕ್ಕಳು ಹ್ಞೂ ಹೇಳ್ರಿ ಇವಾಗ, ಹಾಂ
<laughs> ಹೌದಾ? ಪಾಪ. <laughs> ಓಕೆ.
ನಾವೇ ಪೆಂಗ್ ನನ್ನ ಮಕ್ಳು, ನಮ್ಗೇನು ಇಂಗ್ಲೀಷ್ ಬರಲ್ಲ.
ಹ್ಞೂ
ಮಾಡೋರೆಲ್ಲ ಮಾಡ್ತಾರಣ್ಣ. ನಮ್ಮ ಆಟೋ ಡಿಪಾರ್ಟ್ಮೆಂಟಲ್ಲೂ ಇರೋರು ಅವರೇ, ಹುಷಾರಾಗಿರೋರು ನಮ್ಮವರೇ, ನಾವು ನಮ್ಮ ಸಂಘಟನೆಯವರು, ನ್ಯಾಯ ನೀತಿ ನಿಯತ್ತು.
ಹ್ಞೂ ಹ್ಞೂ ಹ್ಞೂ. ಇನ್ನೊಂದು, ಡೈಲಿ ಸಂಘಟ ಇದಕ್ಕೆ ಹೋಗ್ತೀರಲ್ಲ ಸರ್ ನೀವು, ಯೂನಿಯನ್ ಹತ್ರಕ್ಕೆ ಹೋಗ್ತೀರಾ, ಡೈಲಿ ಹೋಗ್ತೀರಾ ಹಿಂಗೆ?
ಹೌದು ಸರ್, ನಮ್ಮ ಅಧ್ಯಕ್ಷರು ನಮ್ಮ ಚೇತನಣ್ಣ ಫೋನ್ ಮಾಡಿ ಕರೆದ್ರೆ ಹೋಗ್ಲೇಬೇಕು, ಏನಾನಿದ್ರೆ ಕರೆದೇ ಕರೀತಾರೆ.
ಹ್ಞೂ ಹ್ಞೂ
ನಾವು ಅದೇ ಅಂದರೆ ನಮ್ಮದೇ ಸರ್ ಯೂನಿಯನ್ ಅದು.
ಹ್ಞೂ
ನಾವೊಂಥರ ಅದರಲ್ಲಿ ಎಲ್ಲರಿಗೂ ಮಕ್ಕಳಿದ್ದಂಗೆ, ಅಣ್ಣಂದಿರಿಗೆ ತಮ್ಮ, ತಮ್ಮಂದಿರಿಗೆ ಅಣ್ಣ, ಮಕ್ಳು ಅಂದರೆ ಯೂನಿಯನಲ್ಲಿ ನನಗೆ ಇನ್ನೂ ಯಾವುದು ನೀನು ಪದಾಧಿಕಾರಿನ ಅಂದರೆ ಅದು ಒಂದೊಂದು ಇರ್ತವೆ ಸರ್.
ಹ್ಞೂ. ಅಧ್ಯಕ್ಷರು, ಉಪಾಧ್ಯಕ್ಷರು, ಮೆಂಬರು.
ಅದು ಹಾಂ ಮೆಂಬರು ನಿನಗೆ ಒಂದು ಕಾರ್ಡ್ ಕೊಟ್ಟಿರ್ತಾರೆ, ಕಾರ್ಡ್ ಕೊಟ್ರೇನೆ ನಿಮ್ಮ ಕಾರ್ಡ್ ಹೆಸ್ರು ನೋಡ್ಬಿಟ್ಟು ಇಂಥವ್ರೊಬ್ರು ಅವರೇ ಅಂತ ಗುರ್ತಿಸೋದು.
ಹ್ಞೂ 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 ಹ್ಞೂ
ನಮ್ದು ಹೆಂಗಂದ್ರೆ ಬೆಂಗಳೂರು ತುಂಬ ಬೆಂಗಳೂರು, ಪರಶುರಾಮ್ ಯಾವ ಯೂನಿಯನಲ್ಲಿ ಇರೋದು? ಅವ್ನು ಬೆಂಗಳೂರು ಆಟೋ ಸೇನೆಯಲ್ಲಿ ಇರೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಗೇನು ಕಾರ್ಡು ಕೊಟ್ಟಿಲ್ಲ, ಏನೂ ಇಲ್ಲ, ಆ ಥರ ಅದು
ಹಾಂ, ಓಕೆ. ಒಟ್ಟಿನ ಸುಮ್ಮನೆ ಏನು ಇಂಥ ಪೊಸಿಷನ್ ಇಲ್ಲ, ಏನಿಲ್ಲ.
ಏನಿಲ್ಲ. ಒಟ್ನಲ್ಲಿ ಬೆಂಗಳೂರು ಆಟೋ ಸೇನೆ ಅವನು, ಆ ಯೂನಿಯನ್ ಅವನು ಅನ್ನೋ ಥರ.
ಬೆಂಗಳೂರು auto okay. ಸರ್, ಯೂನಿಯನ್ ಮಾಡಿದ್ರಿಂದ ಏನಾದರೂ ಉಪಯೋಗ ಇದೆ ಸರ್ auto ಚಾಲಕರಿಗೆ?
ಸರ್ ಸಿಕ್ಕಾಪಟ್ಟೆ ಉಪಯೋಗ ಇದೆ ಸರ್, ಅದಕ್ಕೋಸ್ಕರನೇ ಮಾಡೋದು ಚಾಲಕರುಗಳಿಗೆ ಸರ್.
ಹ್ಞೂ. ಏನೆಲ್ಲ ಉಪಯೋಗ ಇದೆ ಸರ್?
ಇವಾಗ ನೋಡಿ, ಯಾಕಂದರೆ ಆಟೋ ಡ್ರೈವರ್ಸ್ಗಳು ಅಂದರೆ ನಾವು ಏನು ಶ್ರೀಮಂತರು ಇರೋಲ್ಲ, ಎಲ್ಲ ಬಡವರುಗಳು ಇರ್ತೀವಿ.
ಹ್ಞೂ. ಹೌದು.
ಈ ಶ್ರೀಮಂತರ ಕೈಗೆ ಏನನ್ನ ತಗಲಾಕಬಿಟ್ರೆ ಬಡದ ಬಾಯಿಗೆ ಹಾಕಬಿಡ್ತಾರೆ.
ಹ್ಞೂ
ಆ ಟೈಮಲ್ಲಿ ಯೂನಿಯನ್ಗಳು ಭಾಳ ಯೂಸ್ ಆಯ್ತವೆ, ಅರ್ಥ ಆಯ್ತಾ?
ಹ್ಞೂ.
ಈ ಹಿಂದಿಯವರು ನೋಡ್ರಿ, ಇಲ್ದೇ ಇರೋದರ ರೌಡಿ ಜಮ್ಗಳೆಲ್ಲ ಮಾಡ್ತಾರೆ.
ಹೌದು. ಹ್ಞೂ
ನಮ್ಗೆ ಆ್ಯಸ್ ಎ ಪೊಲೀಸವ್ರಂತೂ ಬಿಲ್ಕುಲ್ ಮರ್ಯಾದೆ ಕೊಡೋದಿಲ್ಲ ಸರ್.
ಹ್ಞೂ
ಪೊಲೀಸವರು ಬಿಲ್ಕುಲ್ ಮರ್ಯಾದೆ ಕೊಡೋದಿಲ್ಲ. ಆಸ್ ಎ ಕಾಕಿ ಆಗಿರ್ಬೋದು, ಟ್ರಾಫಿಕ್ ಆಗಿರ್ಬೋದು, ಏಯ್ ಸೈಡ್ಗೆ ಹಾಕಲೇ, ಏಯ್ ಅಲ್ಲಿ ನಿಲ್ಸಲೇ, ಏಯ್ ಇಲ್ಲಿ ನಿಲ್ಸಲ್ಲ.
ಹ್ಞೂ ಹ್ಞೂ
ಯಾಕಂದ್ರೆ ಅವ್ರ ಪಕ್ಕ ಗೊತ್ತು, ಇವ್ನು ಏನಾನ ಒಂದು ದೋಖ ಇದ್ದೇ ಇರುತ್ತೆ ಒಂದು ಅಂದ್ಬಿಟ್ಟು ಏನಾನ ಒಂದು ಇಟ್ಕೊಂಡಿರ್ತಾನೆ.
ಹ್ಞೂ
DL ಇದ್ರೆ ಬ್ಯಾಡ್ಜ್ ಇರಲ್ಲ, ಬ್ಯಾಡ್ಜ್ ಇದ್ರೆ ಅಂತ ಎರಡು ಇದ್ದು ಬಿಡುತ್ತೆ ಬಿಡಿ.
ಹ್ಞೂ ಹ್ಞೂ ಹ್ಞೂ.
DL ಇದ್ರೆ ಬ್ಯಾಡ್ಜ್ ಇರಲ್ಲ, DL badge ಎರಡು ಇದ್ರೂ ಇನ್ಸೂರೆನ್ಸ್ FC ಇರಲ್ಲ.
ಇನ್ಸೂರೆನ್ಸು, ಹ್ಞೂ, ಎಫ್ಸಿನೋ, ಹ್ಞೂ,
ಅದಕ್ಕೆ ಮೀರಿ FC running ಇದ್ರು ಇನ್ಸೂರೆನ್ಸ್ ಇರಲ್ಲ, ಅದಕ್ಕೆ ಮೀರಿ ಇನ್ಸೂರೆನ್ಸ್ ರನ್ನಿಂಗ್ ಇದ್ರು ಎಮಿಷನ್ ರನ್ನಿಂಗ್ ಇರಲ್ಲ.
ಪೊಲ್ಯೂಷನ್ನು, ಹ್ಞೂ ಹ್ಞೂ. <laughs> ಒಟ್ಟು ಏನೋ ಒಂದು.
ಇವನ ಮೇಲೆ ಅಷ್ಟೇ, ಇವನ ಮೇಲೆ ಇವನು ಹೆಂಗೆ ಕೀಳಾಗಿ ಮಾತಾಡ್ಬೇಕು ಅಂತ ಅಷ್ಟೇ. ಏಯ್ ಆ ಕಲೆ ಸೈಡ್ಗೆ ಹಂಗೆ ನಾವು ಅಷ್ಟೇ.
ಹ್ಞೂ ಹ್ಞೂ
ಇವ್ರು ಏನೋ ನಮ್ಮ ಮನೆಯವರೇ ಇದ್ದ ಥರ ಸರ್, ಏನೋ ನೋಡಿ ಸರ್ ಹೇಳಿ ಏನು 500 ರೂಪಾಯಿ ಐತೆ ಕೇಸು, ಕಂಡಿದ್ದೀವಿ ತಗೊಳ್ಳಿ ಸರ್ ಸುಮ್ಮನೆ ನೀವು ಬೆಳಗ್ಗೆಯಿಂದ.
ಹ್ಞೂ. ತಗೊಳ್ಳಿ. ಹ್ಞೂ ಡ್ಯೂಟಿ ಇಲ್ಲ. ಹೌದು.
ಅವ್ರು ಏನೋ 1,000 10,000 ಲೇ 10,000 ಐತೆ ಕಣ ನಿನ್ನ ಗಾಡಿ ಮೇಲೆ ಕೇಸು. 20,000 ಇರಲಿ ಬಿಡಿ ಸರ್, ನಮ್ಮ ನಿಮ್ಮ 100 ರೂಪಾಯಿ ಮುಗಿಸ್ಕೊಂಬಿಡೋಣ, ಆದ್ರೂ ತೊಗೊಳ್ಳಿ ಇನ್ನೊಂದು 50 ರೂಪಾಯಿ ಅಡ್ಜಸ್ಟ್ ಮಾಡ್ತೀನಿ ಸರ್, ಬಾಡಿಗೆ ಬೇರೆ ಐತೆ ಹಂಗೆ ಹಿಂಗೆ.
ಹ್ಮ್. ಅಂದ್ರೆ ಅವರು ಅರ್ಥ ಮಾಡ್ಕೊಳ್ತಾರೆ ಸ್ವಲ್ಪ.
ಹೌದು
ಅವರು ಈ ತರ ಇಸ್ಕೊಂಡು ಬಿಡ್ಬೇಕಂದ್ರೆ ಸುಮ್ಮನೆ ಎಲ್ಲರೂ ಬಿಡಲ್ಲ, ಅವ್ರಿಗೂ ಕಷ್ಟ ಆಗ್ತಾ ಇರುತ್ತೆ.
ಹಾಂ ಸರ್, ಆಟೋ ಡ್ರೈವರ್ಗಳನ್ನ ಬಿಟ್ಟು ಕಳಿಸಿದಷ್ಟು ಈಸಿಯಾಗಿ ನಮ್ಮ ಬೆಂಗಳೂರು ಟ್ರಾಫಿಕ್ ಪೊಲೀಸವರಾಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು, ಬೇರೆಯವ್ರನ್ನ ಬಿಟ್ಟು ಕಳ್ಸಲ್ಲ.
ಬಟ್ ಹ್ಮ್ ಹ್ಮ್ ಹೌದು, ಯಾಕಂದ್ರೆ ಫಿಕ್ಸು.
ಒಟ್ನಲ್ಲಿ ಟೋಕನ್ ಅಂತೂ ಫಿಕ್ಸು, ಟೋಕನ್ ಅಂತೂ ಫಿಕ್ಸು, ಬಟ್ ಅಷ್ಟು ಈಸಿಯಾಗಿ ಬಿಟ್ಟು ಕಳ್ಸಲ್ಲ.
ಹ್ಮ್ ಹೌದು.
ಬೇರೆಯವ್ರಿಗೆಲ್ಲ ಗೋಳು ಹಾಕ್ಬಿಟ್ಟು ಗೋಡೆ ಸೇರಿಸ್ಬಿಡ್ತಾರೆ.
ಹ್ಮ್
ಓ ಅಂದರೆ ಅದು ಸರ್, ಅವ್ರು ಏನಾರು ಕರೆಕ್ಟಾಗಿ ಕೆಲಸ ಮಾಡ್ಬಿಟ್ರೆ ನಾವು ಅಲ್ಲಿ ಪಕ್ಕ ಒಂದು 10,000 ರೂಪಾಯಿ ಕಟ್ಬಿಟ್ಟು ಬರ್ಬೇಕಾಗ್ತದೆ, ಅದನ್ನ ಅವ್ರು ತಿಳ್ಕೊಂತಾರೆ.
ಹ್ಮ್ ಹೌದು, ಯಾಕಂದ್ರೆ ನೀವು 10,000 ಕೊಟ್ಟು. ಹೌದು, ಅರ್ಥ ಮಾಡ್ಕೊಂಡು ಆಟೋದವರು ಸ್ವಲ್ಪ ಏನೋ ಒಂದು ಕಷ್ಟ.
ಅದೇ ನಮಗೆ ಭಯ, 1,000 ಕಟ್ಟಬೇಕಾಗುತ್ತಲ್ಲಪ್ಪ ಇವಾಗ ಅನ್ನೋದು ನಮಗೆ ಭಯ, ಅದೇ ಅವ್ರಿಗೆ ಅಡ್ವಾಂಟೇಜು.
ಹ್ಮ್ ಹ್ಮ್
ಸ್ವಲ್ಪ ಬಿಡಿ, ಏನೋ ಒಂದು ಎರಡು ಮಾತು ಬೈತಾರೆ, ಮಾಡಿದ್ವಿ ತಪ್ಪು, ಏನು ಮಾಡೋಕ್ಕಾಗಲ್ಲ ನಮ್ದು.
ಹ್ಮ್ ಹ್ಮ್
ಯಾಕಂದರೆ ಸರ್ ಎಲ್ಲರೂ ಡಾಕ್ಯುಮೆಂಟ್ ರನ್ನಿಂಗ್ ಹಿಡ್ದೇ ಇರೋ ಕಾರಣ ಆಗಿರ್ಬೋದು, ಏನೋ ಒಂದು ಮಾಡಿಸ್ದೇ ಇರೋ ಕಾರಣ ಆಗಿರ್ಬೋದು, ಆಟೋ ಡ್ರೈವರ್ಗಳ ಜೀವನ ಎಲ್ಲಾರ್ದು ಸುಖಮಯವಾಗಿಲ್ಲ ಸರ್.
ಹ್ಮ್ ಹೌದು.
ಎಲ್ಲ ಒಬ್ಬೊಬ್ಬಂದೂ ಒಂದೊಂದು ದಂತಕತೆ ಅನ್ಕೊಂಬಿಟ್ರಿ. ಇವಾಗ ನೋಡಿದ್ರಲ್ಲ ನಂದೇ ಹೆಂಗೈತೆ ನೋಡ್ರಿ, ನಿಜವಾಗ್ಲೂ ಪ್ರಾಮಿಸ್ ಏನೋ ಅನ್ಕೊಳ್ಳಿ.
ಹ್ಮ್ ಇವಾಗ ನಿಮ್ಮದೇ ಪರವಾಗಿಲ್ಲ ಸರ್ ಹೇಳ್ಬೇಕಂದ್ರೆ ಆರಾಮಾಗಿದ್ದೀರ.
ಇಲ್ಲ ಸರ್, ನಾನು ಸಿಂಧೂರ ಮುಟ್ಕೊಂಡು ಹೇಳ್ತೀನಿ, ನಾನು ನಿಜವಾಗ್ಲೂ ನಾನು ಡಿಸೈಡ್ ಮಾಡಿದ್ದೆ ಅದನ್ನೇ ಒಂದು ಟೈಮಲ್ಲಿ, ಒಂದು ಕಾಶಿಗೆ ಓಡೋಗ್ಬಿಡೋಣ ಎಲ್ಲ ಬಿಟ್ಬಿಟ್ಟು ಅಂದ್ಬಿಟ್ಟು, ಒಂದು ಕಾಶಿಗೆ ಹೋಗ್ಬಿಡ್ಬೇಕು, ಇಲ್ಲ ಸತ್ತೋಗ್ಬಿಡ್ಬೇಕು ಅಂತಲೇ ಪ್ಲಾನ್ ಹಾಕಿದ್ದೆ.
ಹ್ಮ್ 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 ಹ್ಮ್
ಆಮೇಲೆ ಒಂದು ಸ್ವಲ್ಪ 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 ಕುತ್ಕೊಂಡು ಯೋಚನೆ ಮಾಡಬೇಕಾದ್ರೆ ಆ ಮಕ್ಕಳನ್ನ ನೋಡೋದು,
ಹ್ಮ್
ಇದನ್ನೆಲ್ಲ ನಾನು ಬಿಟ್ಬಿಟ್ಟು ಹೋಗೋದು ತಪ್ಪು ಕಾಣಿಸ್ತದೆ. ಜೀವನದಲ್ಲಿ ಹೇಳೋದು ಬೀಳೋದು ಎಲ್ಲ ಕಾಮನ್.
ಹೌದು, ಇದ್ದೇ ಇರುತ್ತೆ ಪ್ರತಿಯೊಬ್ಬ ಮನುಷ್ಯ.
ಸೊ ಇದನ್ನೆಲ್ಲ ಮೀರಿ ನಾನು ಮೆಟ್ಟಿ ನಿಲ್ಬೇಕಲ್ಲ ಅಂತ ಅಂದಾಗ ನನಗೆ ಯೋಚನೆ ಬಂದಿದ್ದೆ.